ಸಂಚಿಕೆ 7, ಸಿದ್ಧಾಶ್ರಮ. ಆಶ್ರಮವನ್ನು ನೋಡಿದಂತಹ ರಾಮನು vishvamitra ರನ್ನು, ಇದು ಯಾರ ಆಶ್ರಮ ಎಂದು ದಯವಿಟ್ಟು ಹೇಳಿರಿ. ಹಾಗೆಯೇ ನಿಮ್ಮ ಯಜ್ಞವನ್ನು ಕೆಡಿಸಲು ಬರುವ ರಾಕ್ಷಸರು ಎಲ್ಲಿಂದ ಬರುತ್ತಾರೆ? ನಿಮ್ಮ ಯಜ್ಞ ಸ್ಥಳವಾವುದು? ವಿಸ್ತಾರವಾಗಿ ಹೇಳಿರಿ ಎಂದನು. ಆಗ vishvamitra ನು, ರಾಮ, ಶ್ರೀ ಮಹಾವಿಷ್ಣುವು ಇಲ್ಲಿ ತಪಸ್ಸು ಮಾಡಬೇಕೆಂದು ಅನೇಕ ಸಂವತ್ಸರಗಳು ಇಲ್ಲಿಯೇ ವಾಸ ಮಾಡಿದನು. ಇದೇ ವಾಮನನ ಆಶ್ರಮ. ತಪಸ್ವಿಯಾದ ಕಶ್ಯಪನು ಇಲ್ಲಿಯೇ ಸಿದ್ಧಿ ಪಡೆದನು. ಆದ್ದರಿಂದ ಈ ಸ್ಥಳಕ್ಕೆ ಸಿದ್ಧಾಶ್ರಮ ಎಂಬ ಹೆಸರು. ವಿಷ್ಣುವು ಇಲ್ಲಿ ತಪಸ್ಸು ಮಾಡುತ್ತಿದ್ದಾಗ ವೀರೋಚನನ ಮಗನಾದ ಬಲಿಚಕ್ರವರ್ತಿಯು ದೇವತೆಗಳನ್ನು, ಇಂದ್ರನನ್ನು ಜಯಿಸಿ ಸ್ವರ್ಗವನ್ನು ತಾನೇ ಆಕ್ರಮಿಸಿಕೊಂಡು ರಾಜ್ಯವಾಳುತ್ತಿದ್ದನು. ಹಾಗೆಯೇ ಒಂದು ಯಜ್ಞವನ್ನು ಪ್ರಾರಂಭಿಸಿದನು. ಈ ಯಜ್ಞವನ್ನು ನೋಡಿ ಭೀತರಾದ ದೇವತೆಗಳು ಅಗ್ನಿಯನ್ನು ಮುಂದಿಟ್ಟುಕೊಂಡು ಸಿದ್ಧಾಶ್ರಮದಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ವಿಷ್ಣುವನ್ನು ಕಂಡು, ವಿಷ್ಣುದೇವ, ಬಲಿಚಕ್ರವರ್ತಿಯು ಉಗ್ರವಾದ ಯಜ್ಞವನ್ನು ಮಾಡುತ್ತಿದ್ದಾನೆ. ಈ ಯಾಗದಲ್ಲಿ ಅವನು ಯಾರು ಏನನ್ನು ಕೇಳಿದರೂ ದಾನವಾಗಿ ಕೊಡುವುದಾಗಿ ಸಂಕಲ್ಪಿಸಿದ್ದಾನೆ. ನೀನು ನಮಗೆ ಹಿತವನ್ನುಂಟು ಮಾಡಬೇಕು ಎಂದು ಪ್ರಾರ್ಥಿಸಿದರು. ಅದೇ ಸಮಯದಲ್ಲಿ ಕಾಶ್ಯಪನು ಅದಿತಿಯೊಡಗೂಡಿ 1000 ವರ್ಷಗಳು ವಿಷ್ಣುವನ್ನು ಕುರಿತು ತಪಸ್ಸು ಮಾಡುತ್ತಿದ್ದನು. ಅದು ಮುಗಿಯಲಾಗಿ ವಿಷ್ಣುವು ಅವರಿಗೆ ಪ್ರತ್ಯಕ್ಷನಾದನು. ಅದಿತಿ ಕಶ್ಯಪರು ವಿಷ್ಣುವನ್ನು ಸಂದರ್ಶಿಸಿ ಭಕ್ತಿಯಿಂದ, ದೇವ, ತಪೋಮಯ ಪುರುಷೋತ್ತಮ, ನಮ್ಮ ತಪಸ್ಸಿನ ಪ್ರಭಾವದಿಂದ ನಿನ್ನನ್ನು ಕಂಡೆವು. ಸಮಸ್ತ ಪ್ರಪಂಚವು ನಿನ್ನ ಶರೀರದಲ್ಲಿ ಕಾಣಿಸುತ್ತಿರುವುದು. ನೀನು ಅನಾದಿ, ನಾವು ನಿನ್ನನ್ನೇ ಮೊರೆಹೊಕ್ಕಿರುವೆವು ಎಂದು ಸ್ತುತಿಸಿದರು. ಅವರ ಸ್ತುತಿಗೆ ಮೆಚ್ಚಿದ ವಿಷ್ಣುವು ಕಾಶ್ಯಪನಿಗೆ ಬೇಕಾದ ವರವನ್ನು ಕೇಳಬೇಕೆಂದನು. ಕಶ್ಯಪನು, ಪ್ರಭು, ಆಶ್ರಿತ ರಕ್ಷಕ, ದಾನವರನ್ನು ಸಂಹರಿಸಿ ದೇವತೆಗಳಿಗೆ ಕ್ಷೇಮ ಉಂಟು ಮಾಡಲು ನನ್ನ ಪತ್ನಿ ಅದಿತಿಯ ಗರ್ಭದಲ್ಲಿ ನನಗೆ ಪುತ್ರನಾಗಿ ಇಂದ್ರನಿಗೆ ಒಡಹುಟ್ಟಿದವನಾಗಿ ಅವತರಿಸಬೇಕು. ನಾನು ತಪಸ್ಸು ಮಾಡಿದ ಈ ಸ್ಥಳವು ಸಿದ್ಧಾಶ್ರಮವೆಂದು ಪ್ರಸಿದ್ಧವಾಗಬೇಕು ಎಂದು ಪ್ರಾರ್ಥಿಸಿದನು. ಅದರಂತೆ ಮಹಾವಿಷ್ಣುವು ಅದಿತಿ ಕಶ್ಯಪರ ಪ್ರಾರ್ಥನೆಯಂತೆ ಅದಿತಿಯಲ್ಲಿ ಕಶ್ಯಪನ ಮಗನಾಗಿ ಅವತರಿಸಿ ವಾಮನ ರೂಪವನ್ನು ಧರಿಸಿ ದೇವತೆಗಳಿಗೆ ಹಿತವನ್ನುಂಟು ಮಾಡಲು ಬಲಿ ಚಕ್ರವರ್ತಿಯು ಯಾಗ ಮಾಡುತ್ತಿದ್ದ ಸ್ಥಳಕ್ಕೆ ಬಂದು ತನಗೆ 3 ಹೆಜ್ಜೆಗಳಷ್ಟು ಅಳತೆಯುಳ್ಳ ಭೂಮಿಯನ್ನು ದಾನವಾಗಿ ಯಾಚಿಸಿದನು. ಬಲಿ ಚಕ್ರವರ್ತಿಯು ಇದಕ್ಕೆ ಒಪ್ಪಲಾಗಿ ವಾಮನನು ದೊಡ್ಡ ಆಕಾರವನ್ನು ತಾಳಿ ತ್ರಿವಿಕ್ರಮನಾಗಿ ತನ್ನ 2 ಹೆಜ್ಜೆಗಳಿಂದ ಸಕಲ ಲೋಕಗಳನ್ನು ಅಳೆದು ಮೂರನೆಯ ಹೆಜ್ಜೆಗೆ ಸ್ಥಳವಿಲ್ಲದಿರಲು ಬಲಿಚಕ್ರವರ್ತಿಯ ತಲೆಯ ಮೇಲೆ ತನ್ನ ಹೆಜ್ಜೆಯನ್ನು ಇಟ್ಟು ಅವನನ್ನು ಪಾತಾಳಕ್ಕೆ ಕಳುಹಿಸಿದನು.
ತಾನು ದಾನವಾಗಿ ಪಡೆದಿದ್ದ ತ್ರಿಭುವನಗಳನ್ನು ಇಂದ್ರನಿಗೆ ಕೊಟ್ಟು ಅವನನ್ನು ತ್ರೈಲೋಕ್ಯಾಧಿಪತಿಯನ್ನಾಗಿ ಮಾಡಿದನು. ನಂತರ ವಾಮನನು ಈ ಆಶ್ರಮದಲ್ಲಿ ವಾಸ ಮಾಡುತ್ತಿದ್ದನು. ನಾನು ಕೂಡ ಭಕ್ತಿಯಿಂದ ಈ ಆಶ್ರಮದಲ್ಲಿಯೇ ಇರುವೆನು. ಈ ಆಶ್ರಮವು ನನ್ನದಾಗಿರುವಂತೆ ನಿನ್ನದೂ ಆಗಿರುವುದು ಎಂದು ಹೇಳಿ ಆಶ್ರಮವನ್ನು ಪ್ರವೇಶಿಸಿದರು. ಅಲ್ಲಿದ್ದ ತಾಪಸರೆಲ್ಲರೂ ಸಂತೋಷದಿಂದ ಓಡಿಬಂದು vishvamitra ರನ್ನು ಸತ್ಕರಿಸಿ ರಾಜಕುಮಾರರಿಬ್ಬರಿಗೂ ಅತಿಥಿ ಸತ್ಕಾರ ಮಾಡಿದರು. Rama lakshmana ರು ಸ್ವಲ್ಪ ಕಾಲ ವಿಶ್ರಾಂತಿ ಹೊಂದಿ vishvamitra ರ ಬಳಿಗೆ ಬಂದು, ಮಹಾತ್ಮನೇ, ನೀನು ಯಜ್ಞ ದೀಕ್ಷೆಯನ್ನು ವಹಿಸು, ನಿನಗೆ ಮಂಗಳವಾಗಲಿ ಎಂದರು. ಒಡನೆಯೇ vishvamitra ರು ಯಜ್ಞ ದೀಕ್ಷೆಬದ್ಧರಾದರು. ಆ ರಾತ್ರಿಯನ್ನು ಸುಖ ನಿದ್ರೆಯಿಂದ ಕಳೆದು Rama lakshmana ರು ಮಾರನೇ ದಿನ ಸುಪ್ರಭಾತವಾದೊಡನೆ ಎದ್ದು ಸ್ನಾನ ಸಂಧ್ಯಾವಂದನೆಯನ್ನು ಮಾಡಿ ಗಾಯತ್ರಿ ಮಂತ್ರವನ್ನು ಜಪಿಸಿ ದೀಕ್ಷಾಬದ್ಧರಾಗಿ ಕುಳಿತಿದ್ದ vishvamitra ರಿಗೆ ನಮಿಸಿ, ಪೂಜ್ಯರೇ, ನಾವು ಯಾವಾಗ ಯಜ್ಞವನ್ನು ಸಂರಕ್ಷಿಸಬೇಕು? ಆ ರಾಕ್ಷಸರು ಯಾವಾಗ ಎಲ್ಲಿಂದ ಬರುತ್ತಾರೆ ನಮಗೆ ತಿಳಿಸಿ ಎಂದರು. ರಾಜಕುಮಾರರಿಗೆ ಅಲ್ಲಿದ್ದ ಋಷಿಗಳು ಹೇಳಿದರು, ರಾಜಕುಮಾರರೇ, ಇಂದಿನಿಂದ 6 ದಿನಗಳು ನೀವು ಯಜ್ಞವನ್ನು ರಕ್ಷಿಸಿರಿ. ಯಜ್ಞದ ಸಮಯದಲ್ಲಿ vishvamitra ಮಹರ್ಷಿಗಳು ಮೌನದಿಂದಿರುತ್ತಾರೆ ಎಂದರು. Rama lakshmana ರು ಹಗಲು ರಾತ್ರಿ ನಿದ್ದೆ ಇಲ್ಲದೆ ಯಜ್ಞವನ್ನು ಸಂರಕ್ಷಿಸಿದರು. 6ನೆಯ ದಿನ ರಾಮನು, ಲಕ್ಷ್ಮಣ, ಎಚ್ಚರದಿಂದಿರು ಎಂದನು. ಇದ್ದಕ್ಕಿದ್ದಂತೆ ಯಜ್ಞವೇದಿಯು ಜ್ವಾಲೆಯನ್ನು ಕಕ್ಕಿತು. ದರ್ಭೆ, ಸಮಿತ್ತು, ಹೂವುಗಳಿಂದ ಅಲಂಕರಿಸಿದ ಯಜ್ಞವೇದಿಯು ಉರಿಯುವುದಕ್ಕಾರಂಭಿಸಿತು. ಆಕಾಶದಲ್ಲಿ ಭಯಾನಕವಾದ ಶಬ್ದವು ಕೇಳಿಸಿತು. ಮಳೆಗಾಲದಲ್ಲಿ ಮೋಡವು ಆಕಾಶವನ್ನು ಆವರಿಸುವಂತೆ ತಮ್ಮ ಮಾಯಾ ವಿದ್ಯೆಯಿಂದ ಅಂತರಿಕ್ಷವನ್ನು ಆವರಿಸಿಕೊಂಡು ಸುಬಾಹು ಮಾರೀಚರೆಂಬ ರಾಕ್ಷಸರು ಯಜ್ಞ ಭೂಮಿಗೆ ಬಂದರು. ಅವರು ಅವರ ಸಹಚರರು ಯಜ್ಞವೇದಿಕೆಯ ಮೇಲೆ ರಕ್ತದ ಮಳೆ ಸುರಿಸಿದರು. ಆಗ ರಾಮನು, ಲಕ್ಷ್ಮಣ, ನೋಡು, ವಾಯುವಿನಿಂದ ಮೋಡಗಳು ಚದುರಿ ಹೋಗುವಂತೆ ಮಾನವಾಸ್ತ್ರದಿಂದ ಇವರನ್ನು ತೂರಿ ಬಿಡುವೆನು ಎಂದು ಹೇಳಿ ಮಾನವಾಸ್ತ್ರವನ್ನು ಮಾರೀಚನ ಎದೆಗೆ ಗುರಿಯಿಟ್ಟು ಹೊಡೆದನು. ಬಾಣದಿಂದ ಪೀಡಿತನಾದ ಮಾರೀಚನು 100 ಯೋಜನಗಳಷ್ಟು ದೂರಕ್ಕೆ ಎಸೆಯಲ್ಪಟ್ಟು ಸಮುದ್ರ ಮಧ್ಯದಲ್ಲಿ ಬಿದ್ದನು. ಅವನನ್ನು ಕೊಲ್ಲಲಿಲ್ಲ. ಮಿಕ್ಕ ರಾಕ್ಷಸರನ್ನು ಸಂಹರಿಸುವುದಾಗಿ ಲಕ್ಷ್ಮಣನಿಗೆ ಹೇಳಿ ಆಗ್ನೇಯಾಸ್ತ್ರವನ್ನು ಧನುಸ್ಸಿಗೆ ಹೂಡಿ ಸುಬಾಹುವಿನ ಎದೆಗೆ ಗುರಿಯಿಟ್ಟು ಹೊಡೆದನು. ಅದರಿಂದ ಸುಬಾಹುವು ಸತ್ತು ಕೆಳಗುರುಳಿದನು. ಉಳಿದ ರಾಕ್ಷಸರೆಲ್ಲರನ್ನೂ ವಾಯುವ್ಯಾಸ್ತ್ರದಿಂದ ಹೊಡೆದು ಕೊಂದನು. ಹೀಗೆ ರಾಮನು ಮಹರ್ಷಿಗಳ ಯಜ್ಞಕ್ಕೆ ವಿಘ್ನ ಉಂಟು ಮಾಡುತ್ತಿದ್ದ ರಾಕ್ಷಸರನ್ನು ಕೊಂದು ಮಹರ್ಷಿಯನ್ನು ಸಂತೋಷಪಡಿಸಿದನು.